ಹಾಯ್ ಫ್ರೆಂಡ್ಸ್, Priyadarshini ವ್ಲಾಗ್ಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ನಾನು ಇವತ್ತು ನುಗ್ಗೆಕಾಯಿ ಸಾಂಬಾರ್ ಮಾಡೋದು ಹೇಗೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹೋಟೆಲ್ ಸ್ಟೈಲಲ್ಲಿ ಮತ್ತು ಮದುವೆಯಲ್ಲೆಲ್ಲ ಆಲ್ಮೋಸ್ಟ್ ಆಲು ನುಗ್ಗೆಕಾಯಿ ಸಾಂಬಾರೇ ಚೆನ್ನಾಗಿರುತ್ತೆ ರೈಸಿಗೆ ಕಾಂಬಿನೇಷನು. ಹೀಗಾಗಿ ಅದೇ ಥರ ನಾವು ಯಾವ ರೀತಿ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮೊದಲದಾಗಿ ನಮಗೆ ನುಗ್ಗೆಕಾಯಿ ಸಾಂಬಾರಿಗೆ ನುಗ್ಗೆಕಾಯಿ ತೊಗೊಳ್ಳೋಣ. ಅದೇ ಥರ ಒಂದು ಟೊಮಾಟೊ ತೊಗೊಳ್ಳೋಣ. ಇಲ್ಲಿ ನಾನೊಂದು ಹಾಫ್ ಬೌಲ್ ತೊಗರಿಬೇಳೆ ತೊಗೊಂಡಿದ್ದೀನಿ. ಇದು ಕರಿಬೇವು ಸೊಪ್ಪು. ಇದು ಒಗ್ಗರಣೆಗೆ ಅಂತ ಹೇಳ್ಬಿಟ್ಟು ನಾವು ಇಲ್ಲಿ ಒಂದು ಎಸಳು, ಒಂದು ಇಷ್ಟು ದಪ್ಪ ಬೆಳ್ಳುಳ್ಳಿ ಎಸಳು ನಾನು ತೊಗೊಂಡಿದ್ದೀನಿ. ಅದೇ ಥರ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಇದು ಏನಂತಂದರೆ ಮತ್ತು ಅಚ್ಚ ಖಾರದ ಪುಡಿ ತೊಗೊಂಡಿದ್ದೀನಿ. ಇದೆಲ್ಲ ಒಗ್ಗರಣೆಗೆ ಬೇಕಾಗೋದು. ಮತ್ತು ಜೀರಿಗೆ, ಸಾಸಿವೆ, ಹುಣಸೆಹಣ್ಣು ಸ್ವಲ್ಪ ನೆನೆಸಿಟ್ಬಿಟ್ಟು ನಾವು ಹುಣಸೆಹಣ್ಣು ರಸ ಕೂಡ ಬೇಕಾಗುತ್ತೆ ಇದಕ್ಕೆ. ಅದೇ ಥರ ನಾನು ಇಲ್ಲಿ ಸಾಂಬಾರು ಪೌಡ್ರ್ ತೊಗೊಂಡಿದ್ದೀನಿ. ಇದು MTR sambar powder ನಾನು ಯೂಸ್ ಮಾಡೋದು. ಇಷ್ಟೆಲ್ಲ ನಮಗೆ ಐಟಮ್ಸ್ ಬೇಕಾಗುತ್ತೆ. ಮೊದಲದಾಗಿ ಇನ್ನೊಂದು ನಾನು ನಿಮಗೊಂದು ಟ್ರಿಕ್ ಹೇಳ್ತೀನಿ. ಏನಂದರೆ ನುಗ್ಗೆಕಾಯಿ ತೊಗೊಂಬಂದ್ಬಿಟ್ಟು ಸ್ವಲ್ಪ ದಿವಸ ಆದಮೇಲೆ ಒಣಗೋಗ್ಬಿಡುತ್ತೆ, ಇಷ್ಟೊಂದು ಫ್ರೆಶ್ ಆಗಿರಲ್ಲ, ಆ ಥರ ಇರುತ್ತೆ. ಈ ರೀತಿ ಫ್ರೆಶ್ ಆಗಿ ಇರಬೇಕಂತಂದರೆ ಏನಿಲ್ಲ, ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಬಿಟ್ಟು ಒಂದು ಬಾಕ್ಸಲ್ಲಿ ಹಾಕಿಬಿಟ್ಟು ಅದನ್ನು ನೀಟಾಗಿ ಕ್ಲೋಸ್ ಮಾಡಿಬಿಟ್ಟು ನಾವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಆಲ್ಮೋಸ್ಟ್ ಆಲ್ 1-2 ಮಂತ್ಸ್ ಆರಾಮ್ಸೆ ನಾವು ಸೇವ್ ಮಾಡಿ ಇಟ್ಕೋಬೋದು. ನಾನು ಅದೇ ಥರ ಮಾಡ್ಕೋತಿದ್ದೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಮೊದಲಾಗಿ ಇಲ್ಲಿ ನಾವು ಬೇಳೆ ಸ್ವಲ್ಪ ಲೈಟಾಗಿ ತೊಳ್ಕೊಂಬಿಡೋಣ ಕ್ಲೀನಾಗಿ. ಈಗ ಕ್ಲೀನಾಗಿ ತೊಳ್ಕೊಂಬಿಡೋಣ ಕಾಳನ್ನೆಲ್ಲ. ನೀರು ತೆಗೆದ್ಬಿಡ್ತೀನಿ ನಾನು ಇದನ್ನು. ಓಕೆ, ನಾನು ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಇವಾಗ ನಾನು ಟೊಮೊಟೊ ಹಾಕ್ತೀನಿ. ಟೊಮೊಟೊ ಚಿಕ್ಕದಾಗಿ ಕಟ್ ಮಾಡಬೇಕು ಅಂತ ಏನಿಲ್ಲ, ದೊಡ್ಡದಾಗೇ ಇರಲಿ. ಏನಕ್ಕಂದರೆ ಕುಕ್ಕರಲ್ಲಿ ಚೆನ್ನಾಗಿ ಬೇಯುತ್ತಲ್ವ, ಹೀಗಾಗಿ ದೊಡ್ಡದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದೇ ಥರ ನಾನಿಲ್ಲಿ ಇವಾಗಲೇ ನಾನು ಅಚ್ಕಾರ ಪುಡಿ ಹಾಕೋತಿದ್ದೀನಿ. ಇಲ್ಲೇ ಹಾಕೋತಿದ್ದೀನಿ ನಾನು. ಚೆನ್ನಾಗಿ ಬೇಯುತ್ತೆ, ಆಮೇಲೆ ಬೇಯಿಸ್ಬೇಕನ್ನೋ ಇದಿರಲ್ಲ, ಮತ್ತು ಬೇಗ ಆಗುತ್ತೆ. ಹೀಗಾಗಿ ನಾನು ಕುಕ್ಕರ್ಗೆ ಡೈರೆಕ್ಟು ನಾನು ಅಚ್ಕಾರದ ಪುಡಿ ಹಾಕೋತೀನಿ. ಓಕೆ, ನಾನು ಇದರಲ್ಲಿ ಟೊಮಾಟೊ, ಬೇಳೆ ಮತ್ತು ಅಚ್ಕಾರದ ಪೌಡರ್ ಹಾಕ್ಕೊಂಡಿದ್ದೀನಿ. ಇದರಲ್ಲೇ ನಾನು ಇವಾಗ ಸ್ವಲ್ಪ ನೀರು ಹಾಕ್ತೀನಿ ಬೇಯಕ್ಕೆ ಆಗೋಷ್ಟು. ಏನು ಗೊತ್ತಾ, ಜಾಸ್ತಿ ಹಾಕಬೇಡಿ. ಜಾಸ್ತಿ ಹಾಕಿದರೆ ಏನಾಗುತ್ತೆ, ಉಕ್ಕು ಬರುತ್ತೆ, ಮತ್ತು ಅಡುಗೆ ಗೋಡೆ ಎಲ್ಲ ಸಿಡಿಯುತ್ತೆ. ಆ ಥರ ಮಾಡ್ಕೋಬೇಡಿ. ಬೇಳೆ ಮುಳುಗಿ ಒಂದು ಸ್ವಲ್ಪ 1 ಇಂಚಷ್ಟು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ಅಷ್ಟೇ. ಚೆನ್ನಾಗಿ ಬೇಯಿಸ್ಕೋಬೇಕು ಇವಾಗ ಇದನ್ನು. ಓಕೆ, ಇದನ್ನ ಕ್ಯಾಪ್ ಮುಚ್ಚಿಬಿಟ್ಟು ನಾನು ಇವಾಗ ಇದನ್ನು ಬೇಯಿಸಿಕ್ಕಿಡ್ತೀನಿ. ಇದು ನಾನು ಕುಕ್ಕರ್ ಆನ್ ಮಾಡ್ತೀನಿ. ಓಕೆ, ಅಲ್ಲಿ ನಾನು ಕುಕ್ಕರ್ ಆನ್ ಮಾಡಿಟ್ಟಿದ್ದೀನಿ. ಅದು ಕುಕ್ಕರ್ ವಿಜಿಲ್ ಒಂದು 3 to 4 whistles ಕೂಗಷ್ಟರಲ್ಲಿ ನಾವು ಇಲ್ಲಿ ನುಗ್ಗೆಕಾಯಿನ ಕ್ಲೀನಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಳ್ಳೋಣ. ನಾನು ನಿಮ್ಗೆ ಹೇಳಿದ್ದೀನಲ್ವ ಟ್ರಿಕ್ ಏನಂತೆ ನೋಡಿ. ಇಷ್ಟಿಷ್ಟು ಚಿಕ್ಕದಾಗಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡ್ಬಿಟ್ಟು ಒಂದು ಬಾಕ್ಸಲ್ಲಿ ಹಾಕಿ, ಬಾಕ್ಸಲ್ಲಿ ಹಾಕಿಬಿಟ್ಟು ನೀವು ಟೈಟಾಗಿ ಮುಚ್ಚಿಟ್ಟರೆ ಆರಾಮ್ಸೆ ಒಂದು ತಿಂಗಳು, ಒಂದೂವರೆ ತಿಂಗಳವರೆಗೂ ನೀವು ಇಟ್ಬಿಟ್ಟು ಯೂಸ್ ಮಾಡ್ಕೋಬೋದು. ಈ ರೀತಿ ಸಿಪ್ಪೆ ಬಂದಿದ್ದೆಲ್ಲ ಕ್ಲೀನಾಗಿ ಕಟ್ ಮಾಡಿಕೊಂಡು ತೆಕ್ಕೊಳ್ಳಿ.
ನನಗೆ ಇಷ್ಟು ಚಿಕ್ಕ ಚಿಕ್ಕ ಸೈಜು ಸಾಕು, ಇಷ್ಟು ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಓಕೆ ನೋಡಿ, ನಾನು ಇಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತಿದ್ದೀನಿ. ಇದನ್ನ ಇಂಗ್ಲೀಷಲ್ಲಿ ಡ್ರಮ್ ಸ್ಟಿಕ್ ಅಂತ ಹೇಳ್ತಾರೆ, ಡ್ರಮ್ ಸ್ಟಿಕ್ ಸಾಂಬಾರ್ ಅಂತ ಅಂದ್ಕೊಳ್ಳಿ, ಓಕೆನಾ? ಓಕೆ, ನುಗ್ಗೆಕಾಯಿಗೆ ಇದೆಲ್ಲ ನಾನು ರೆಡಿ ಮಾಡಿಟ್ಟಿದ್ದೀನಿ. ಅದೇ ಥರ ನಾನು ಮೊದಲೇ ರೆಡಿ ಮಾಡಿಟ್ಕೊಂಡಿದ್ದೀನಿ ಮಸಾಲೆಗೆಲ್ಲ. ನೋಡಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆ. ಅದೇ ಥರ ಇವಾಗ ಹುಣಸೆಹಣ್ಣು ನೋಡಿ, ಇದನ್ನು ಹುಣಸೆಹಣ್ಣು ಇಲ್ಲಿ ಬೇಳೆ ಕುದಿಯೋಷ್ಟರಲ್ಲಿ ನಾನು ಇದನ್ನು ಸ್ವಲ್ಪ ನೀರಲ್ಲಿ ನೋಡಿ, ಇದನ್ನು ನೀರಲ್ಲಿ ಹಾಕ್ಬಿಟ್ಟು ನೆನೆಸಿಟ್ಬಿಡ್ತೀನಿ. ಇದನ್ನು ಇನ್ನು ನೆನೆಸಿದರೆ ಸ್ವಲ್ಪ ಚೆನ್ನಾಗಿ ಹುಳಿ ಬಿಡುತ್ತೆ, ಆ ರೀತಿ ಮಾಡ್ಕೊಳ್ಳಿ. ಓಕೆ, ಇದು ನೋಡಿ ಫೋರ್ತ್ ವಿಸಿಲ್ ಆಗ್ತಾ ಇರೋದು. ಇವಾಗ ನಾನು ಗ್ಯಾಸ್ ಆಫ್ ಮಾಡ್ತೀನಿ ಇವಾಗ. ಓಕೆ ಫ್ರೆಂಡ್ಸ್, ಇದು ಕುಕ್ಕರ್ ವಿಸಿಲ್ ಆಗಿದೆ, ಇವಾಗ ತೆಗಿತಿದ್ದೀನಿ ನಾನು. ಓಕೆ ನೋಡಿ, ಬೇಳೆ ಎಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ. ಈ ರೀತಿ ಇರುವಾಗ ಕ್ಲೀನಾಗಿ ಸ್ಮ್ಯಾಶ್ ಮಾಡಬೇಕು. ಸ್ಮ್ಯಾಶ್ ಮಾಡೋದು ತುಂಬ ಇಂಪಾರ್ಟೆಂಟು. ಕಾಳು ಕಾಳು ಇದ್ದರೆ ಚೆನ್ನಾಗಿ ಬರೋಲ್ಲ ಸಾಂಬಾರು, ಗಟ್ಟಿಯಾಗಿ ಕಾಳು ಕಾಳು ಥರನೇ ಇದ್ಬಿಡುತ್ತೆ. ಅದಕ್ಕೆ ಇವಾಗ ನಾನು ನೀಟಾಗಿ ಸ್ಮ್ಯಾಶ್ ಮಾಡ್ತೀನಿ. ಫಸ್ಟ್ ಅದರಲ್ಲಿರೋ ನೀರು ತೆಗೆದ್ಬಿಡ್ತೀನಿ ಸ್ವಲ್ಪ.
ಸೂರ್ಯಮಿತ್ರನನ್ನು ಕಂಡು.
ಓಕೆ, ಇದು ನೀರೆಲ್ಲ ಕ್ಲೀನಾಗಿ ತೆಗೆದ್ಬಿಡಬೇಕು. ಇದು ನೀರ ಕ್ಲೀನಾಗಿ ತೆಗೆದ್ರೆ ಏನಾಗುತ್ತೆ, ಬೇಳೆನ ಕ್ಲೀನಾಗಿ ಸ್ಮ್ಯಾಶ್ ಮಾಡೋಕ್ಕೆ ಈಸಿ ಆಗುತ್ತೆ. ಕ್ಲೀನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ ಇದನ್ನು. ಇದು ಚೆನ್ನಾಗಿ ಬೆಂದಿದ್ರೆ ಬೇಗ ಆಗಿಬಿಡುತ್ತೆ ಸ್ಮ್ಯಾಶ್ ಮಾಡೋದು. ಬೇಳೆ ಕ್ಲೀನಾಗಿ ಏನಕ್ಕಂದರೆ ಕಾಳು ಕಾಳಾಗಿದ್ದರೆ ಸಾಂಬಾರು ಯಾವುದೇ ಇದೆ ಅಂತಲ್ಲ, ಯಾವುದೇ ಸಾಂಬಾರಾದ್ರೂ ಚೆನ್ನಾಗಿರಲ್ಲ. ಇವಾಗ ನೋಡಿ, ಇಷ್ಟೇ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಸ್ಮ್ಯಾಶ್ ಆಗಿದೆ ನೋಡಿ ಅಲ್ವಾ. ಇವಾಗ ನಾವು ಸಾಂಬಾರ್ದು ಇದು ಎತ್ಕೊಂಡಿದ್ವಲ್ಲ, ಇವಾಗ ಅದನ್ನ ಹಾಕ್ತೀನಿ ನೋಡಿ. ಇದು ಸಾಂಬಾರ್ದು ಎಲ್ಲ ನೀರು ಎತ್ಕೊಂಡಿದ್ವಲ್ಲ, ಇವಾಗ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಆ್ಯಡ್ ಮಾಡ್ಕೊಂಡ್ಬಿಟ್ಟು ಇದು ಕ್ಲೀನಾಗಿ ಕಲಿಸ್ಕೊಳ್ಳಿ. ಇವಾಗ ಕಲಿಸ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ ಇದಕ್ಕೆ. ಸ್ವಲ್ಪ ನೀರು ಹಾಕ್ಕೊಳ್ಳಿ, ಇದು ಆಗೋವರೆಗೂ ಇಷ್ಟೇ ಸಾಕು. ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣ ನಾವು. ಓಕೆ, ಇದು ಗ್ಯಾಸ್ ಆನ್ ಇದೆ. ನಾನು ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕೋತೀನಿ. ಓಕೆ, ನಮಗಿಷ್ಟೇ ಸಾಕು. ಒಗ್ಗರಣೆಗೆ ಜಾಸ್ತಿ ಎಣ್ಣೆ ಬಳಸೋದು ಅವಶ್ಯಕತೆ ಇರಲ್ಲ, ಓಕೆನಾ. ಇವಾಗ ನಾನು ಇದಕ್ಕೆ ಲೈಟಾಗಿ ಎಣ್ಣೆ ಕಾಯ್ದಿದೆ, ತುಂಬ ಸಿಡಿಯಷ್ಟು ಎಣ್ಣೆ ಕಾಯಿಸ್ಕೊಳಕ್ಕೆ ಹೋಗಬೇಡಿ. ಇವಾಗ ನಾನು ಎಣ್ಣೆ ಕಾಯ್ದಿದೆ, ಜೀರಿಗೆ ಸಾಸಿವೆ ಹಾಕೋತೀನಿ. ಜೀರಿಗೆ ಸಾಸಿವೆ ಹಾಕ್ಕೊಂಡು ಇಮಿಡಿಯೇಟಾಗಿ ನಾವು ಕರಿಬೇವು ಸೊಪ್ಪು ಹಾಕೊಂಬಿಡಿ, ಇಲ್ಲಾಂದರೆ ತುಂಬ ಸೀದೋಗ್ಬಿಡುತ್ತೆ ಇದು. ಕರಿಬೇವು ಹಾಕೊಂಡ ತಕ್ಷಣವೇ ಇವಾಗ ನೋಡಿ, ನುಗ್ಗೆಕಾಯಿ ನಾವು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಈ ನುಗ್ಗೆಕಾಯಿ ಹಾಕ್ಕೊಳ್ಳಿ. ಸ್ವಲ್ಪ ಲೈಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು.
ಇವಾಗ ನಾವು ಬೆಳ್ಳುಳ್ಳಿ ಹಾಕೊಳ್ಳೋಣ. ಏನಂದರೆ ಎಣ್ಣೆ ತುಂಬ ಕಾಯ್ದಾಗ ನಾವು ಬೆಳ್ಳುಳ್ಳಿ ಹಾಕ್ಕೊಂಡ್ರೆ ಸಿಡಿದ್ಬಿಡುತ್ತೆ, ಆ ಥರ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಬೆಳ್ಳುಳ್ಳಿನ ಮತ್ತು ಸ್ವಲ್ಪ ಜಜ್ಕೊಂಬಿಟ್ಟು ಹಾಕ್ಕೊಳ್ಳಿ ಎಣ್ಣೆಗೆ. ಇವಾಗ ನಾನು ಹಾಕ್ಕೊಂಡಿದ್ದೀನಿ. ಇದು ಕ್ಲೀನಾಗಿ ಫ್ರೈ ಆಗಲಿ ಇವಾಗಿದು. ಓಕೆ, ಇದು ಲೈಟಾಗಿ ಫ್ರೈ ಆಗಿದೆ. ಇವಾಗ ನಾವು ಏನು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀವಲ್ವ ಬೇಳೆನ ಕುದಿಸ್ಬಿಟ್ಟು ಇಟ್ಕೊಂಡಿರೋದು ಎಲ್ಲನೂ ಆ್ಯಡ್ ಮಾಡ್ಕೊಂಬಿಡಿ. ಸ್ವಲ್ಪ ಸ್ವಲ್ಪ ಏನು ಬೇಡ, ಎಲ್ಲನೂ ಒಟ್ಟಿಗೆ ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ನೀರನ್ನ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಏನಕ್ಕಂದರೆ ನುಗ್ಗೆಕಾಯಿ ಕುದಿಬೇಕಲ್ವ, ಅದಕ್ಕೋಸ್ಕರನೇ. ಇಷ್ಟೆಲ್ಲ ಹಾಕ್ಕೊಂಡ್ಮೇಲೆ ಇವಾಗ ನಾನು ಸಾಂಬಾರು ಪೌಡ್ರ್ ಹಾಕೋತೀನಿ. 1 ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ಳಿ, ನಾನು ಅಂದಾಜು ಮೇಲೆ ಹಾಕೋತಾ ಇದ್ದೀನಿ ಇಲ್ಲಿ. 1 ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ. ಇವಾಗ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ನೀಟಾಗಿ ಕಲಿಸ್ಬಿಡಿ ಇದನ್ನು. ಓಕೆ, ನಾನು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ, ನಮಗಿಷ್ಟು ಸಾಕು. ಇವಾಗ ನಾವು ಹುಣಸೆಹಣ್ಣು ರಸ ಹಾಕೋಣ. ಓಕೆ, ನಾನು ಇವಾಗ ಹುಣಸೆಹಣ್ಣು ರಸ ಹಾಕ್ತೀನಿ. ಹುಣಸೆಹಣ್ಣು ರಸ ಹಾಕ್ಕೋತೀನಿ. ಕ್ಲೀನಾಗಿ ಕಲಿಸ್ಬಿಟ್ಟು ನೀರು ಇದಿಟ್ಟಿದ್ದೀನಿ, ಇವಾಗ ಹಾಕ್ಕೊಂಡಿದ್ದೀನಿ. ಇವಾಗ ಇದು ಚೆನ್ನಾಗಿ ಬೇಯಬೇಕು. ಏನಕ್ಕಂದರೆ ನುಗ್ಗೆಕಾಯಿ ಚೆನ್ನಾಗಿ ಕುದಿಬೇಕಲ್ವಾ. ನುಗ್ಗೆಕಾಯಿ ಚೆನ್ನಾಗಿ ಕುದ್ಬಿಟ್ಟು ಇದಿಷ್ಟಿದೆ ಅಲ್ವಾ, ಇದು ಆಲ್ಮೋಸ್ಟ್ ಅಲ್ಲಿ ಒಂದು ಮುಕ್ಕಾಲು ಭಾಗಷ್ಟು ಕಡಿಮೆ ಆಗುತ್ತೆ ನೀರು. ಗಟ್ಟಿಯಾಗಿ ಬರಬೇಕಂದ್ರೆ ನೀರು ಮತ್ತೆ ಸ್ವಲ್ಪ ಮಂದಗೆ ಮಾಡ್ಕೊಬಿಡಿ, ಸ್ವಲ್ಪ ನೀರಾಗಿರಲಿ ನುಗ್ಗೆಕಾಯಿ ಸಾಂಬಾರು. ಇವಾಗ ಇದು ಎಷ್ಟು ಚೆನ್ನಾಗಿ ಕುದಿಯುತ್ತೆ ಅಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ ಸಾಂಬಾರು. ಇವಾಗ ನಾನು ಕುದಿಯಕ್ಕೆ ಬಿಡ್ತೀನಿ. ಇವಾಗ ಅದೇ ಥರ ಲಾಸ್ಟಿಗೆ ನಾವು ಕೊತ್ತಂಬರಿ ಸೊಪ್ಪು ಏನು ಇಟ್ಕೊಂಡಿದ್ವಲ್ಲ ಆ್ಯಡ್ ಮಾಡ್ಕೊಳ್ಳಿ. ಕೆಲವರು ಇದರಲ್ಲಿ ಈರುಳ್ಳಿ ಕೂಡ ಹಾಕೋತಾರೆ, ಬಟ್ ನಾನು ಈರುಳ್ಳಿ ಹಾಕ್ಕೊತಾ ಇಲ್ಲ. ಇವಾಗ ಇದನ್ನು ಕಲಿಸ್ಬಿಟ್ಟು ಬಿಟ್ಬಿಡಿ. ಆಲ್ಮೋಸ್ಟ್ ಅಲ್ಲಿ ಒಂದು 15 ಮಿನಿಟ್ಸ್ ಕುದೀಲಿ ಇದು ಚೆನ್ನಾಗಿ, ಅಂದರೆ ನುಗ್ಗೆಕಾಯಿ ಬೇಯುತ್ತೆ. ನೋಡಿ, ಇದು ಕುದೀತಾ ಇದೆ, ಎಷ್ಟು ಘಮ ಬರ್ತಾ ಇದೆ ಗೊತ್ತಾ ಇವಾಗಲೇ. ಓಕೆ ಫ್ರೆಂಡ್ಸ್, ಇವಾಗ ಇದು ಆಗಿದೆನಾ ಅಂತ ನೋಡೋಣ. ಏನಂದರೆ ಒಂದು ನುಗ್ಗೆಕಾಯಿ ತಗೊಳ್ಳಿ, ನುಗ್ಗೆಕಾಯಿ ಬೆಂದಿದೆನಾ ಅಂತ ನೋಡ್ಕೊಳ್ಳಿ, ಒಂದು ಸತಿ ಚೆಕ್ ಮಾಡ್ಕೊಳ್ಳಿ. ನೋಡಿ ನೋಡಿ, ಇದು ಚೆನ್ನಾಗಿ ಬೆಂದಿದೆ. ಇವಾಗ ಸ್ವಲ್ಪ ಬಿಸಿ ಇರುತ್ತೆ, ಸ್ವಲ್ಪ ನೀರಲ್ಲಿ ಹಾಕ್ಬಿಟ್ಟು ಆಮೇಲೆ ನೀವು ಬೇಕಿದ್ದರೆ ಚೆಕ್ ಮಾಡ್ಕೊಳ್ಳಿ. ಇವಾಗ ನೋಡಿ ನೋಡಿ ಈ ರೀತಿ ಆಗಿದೆ ಇದು. ನೀರು ಹಾಕಿದ್ನಲ್ವಾ ನೋಡಿ, ನಾನು ಇವಾಗ ಎಷ್ಟೊಂದು ನೀರು ಹಾಕಿದ್ನಲ್ವ, ಇದು ಈ ಕ್ವಾಂಟಿಟಿಗೆ ಬಂದಿದೆ. ಇದು ಆಗಿದೆ. ಇದು ಸಾಂಬಾರು ಸ್ಮೆಲ್ ಮಾತ್ರ ಸೂಪರಾಗಿ ಬರ್ತಾಯಿದೆ. ನೀವು ಮನೇಲಿ ಮಾಡಿ ಯಾವ ರೀತಿ ಇತ್ತು ಟೇಸ್ಟು ಅಂತ ಹೇಳ್ಬಿಟ್ಟು ಖಂಡಿತ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಯಾರ್ಯಾರು ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಅದೇ ಥರ ಸಪೋರ್ಟ್ ಮಾಡಿ. ಇವಾಗ ನಾನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೋತೀನಿ, ಓಕೆನಾ? ಓಕೆ ಫ್ರೆಂಡ್ಸ್, ಇಲ್ಲಿ ಕುಕ್ಕರಲ್ಲಿ ನಾನು ರೈಸ್ ಆಲ್ರೆಡಿ ಮಾಡಿಟ್ಟಿದ್ದೀನಿ ನೋಡಿ, ಸರ್ವ್ ಮಾಡ್ಕೋತಾ ಇದ್ದೀನಿ ಇವಾಗ ನಾನು.
ಓಕೆ, ರೈಸ್ ರೆಡಿ ಇದೆ. ರೈಸ್ ಸರ್ವ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ನುಗ್ಗೆ ಸಾಂಬಾರು ಹಾಕೋತೀನಿ. ಸೂಪರಾಗಿದೆ, ನೀವು ಟೇಸ್ಟ್ ಮಾಡಿ. ನಾನು ಟೇಸ್ಟ್ ಮಾಡಿಬಿಟ್ಟು ಹೇಳ್ತೀನಿ ನಿಮಗೆ ಯಾವ ರೀತಿ ಇತ್ತು ಅಂತ. ಓಕೆ ಫ್ರೆಂಡ್ಸ್, ಸೂಪರಾಗಿ ಬಂದಿದೆ ಇವಾಗ ನುಗ್ಗೆಕಾಯಿ ಸಾಂಬಾರು. ನೀವು ಮನೆಯಲ್ಲಿ ಮಾಡ್ಕೊಳ್ಳಿ, ಓಕೆನಾ? Thank you.